ನಮಸ್ಕಾರ ರೀ ಎಲ್ಲ ನನ್ನ ಯೂಟ್ಯೂಬ್ ಮಂದಿಗೆ, Nirmala SM YouTube ಚಾನಲ್ಗೆ ಸ್ವಾಗತ ರೀ. ಆರೋಗ್ಯವೇ ಭಾಗ್ಯ ಅಂದಂಗೆ ಇವತ್ತಿನ ವಿಡಿಯೋದಾಗ ಹಾಗಲಕಾಯಿ ಪಲ್ಯ ಮಾಡೋದು ತೋರ್ಸ್ಲತ್ತೀನಿ ರೀ. ಆ ಆರೋಗ್ಯಕರ ಹಾಗಲಕಾಯಿ ಪಲ್ಯ ಹೆಂಗೆ ಮಾಡೋದತ್ತ ತೋರಿಸ್ತೀನಿ ಬರ್ರಿ. ಭಾಳ ಹೆಲ್ದಿಯಾಗಿರ್ತೈತೆ ರೀ. ಇಲ್ಲಿ ನೋಡ್ರಿ, ಇಲ್ಲಿ ನಾ ಒಂದು 4 ಹಾಗಲಕಾಯಿ ತೊಗೊಂಡೇನಿ ರೀ. ಈ ತುರ್ನ ಸಣ್ಣಂಗಿ ಹೊಳ್ಕೊಂಡೇನಿ ರೀ. ನಿಮ್ಗೆ ರೌಂಡ್ ರೌಂಡ್ ಬೇಕಂದ್ರೆ ಹಂಗೂ ಕಟ್ ಮಾಡ್ಕೋಬೋದು ರೀ, ಅದು ನಿಮ್ಮ ಇಷ್ಟ ರೀ. ಅದು ನಾ ಇಲ್ಲಿ ತುರ್ನ ಚೌಕಾಕಾರದಾಗ ಹೊಳ್ಕೊಂಡೇನಿ ರೀ. ಇಲ್ಲಿ ನಮ್ಗೆ ಒಂದು ಸ್ವಲ್ಪ ಜೀರಿಗೆ ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ ಜಜ್ಕೊಂಡು ತೊಗೊಂಡೇನಿ ರೀ. ಒಂದು ಸ್ವಲ್ಪ ಕೊತ್ತಂಬರಿ, ಆಮೇಲೆ ಒಂದು ಸ್ವಲ್ಪ ಬೆಲ್ಲ ಇಷ್ಟು ಹತ್ತೈತ್ರಿ. ಆಮೇಲೆ ಈ ಕಡೆ ಕಡ್ಲೆ ಬೇಳೆದವ್ರಿ. ಈ ತುರ್ನ ಏನು ಬಳೋತನ ನೆನ್ಸಿಲ್ಲ ರೀ, ಒಂದು 5 ನಿಮಿಷ ಅಷ್ಟೇ ನೆನ್ಸೀನಿ ರೀ. ಯಾಕಂದ್ರೆ ಹಾಗಲಕಾಯಿ ಕುದ್ಲಾಕ ಭಾಳ ಟೈಮ್ ತೊಗೋತೈತ್ರಿ, ಅದ್ರೊಳಗೆ ಕುದಿತಾವ್ರಿ. ಇಲ್ಲಿ ಹುಣಸೆ ಹಣ್ಣು ನೆನ್ಸಿಟ್ಕೊಂಡೇನಿ ರೀ. ಬಿಸಿನೀರ ನೆನ್ಸೋರಿ, ಲಗೆ ನೆನಿತೈತಿ. ಆಮೇಲೆ ಒಂದು ಸ್ವಲ್ಪ ಖಾರ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟೇ ಹತ್ತೈತ್ರಿ.
ಸಿಹಿ ಕಹಿ ಹಾಗಲಕಾಯಿ ಪಲ್ಯ ಮಾಡ್ಲಾಕ
ಈ ಕಡೆ ಒಲಿ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡೇನ್ರಿ. ಕಡಾಯಿ ಕಾದ್ಮೇಲೆ ಎಣ್ಣೆ ಹಾಕೊಳತ್ತೀನಿ ರೀ. ಎಣ್ಣೆ ಕಾದ್ಮೇಲೆ ಜೀರಿಗೆ ಮತ್ತು ಜಜ್ಜಿರುವಂಥ ಬೆಳ್ಳುಳ್ಳಿ ಹಾಕೊಳತ್ತೀನಿ ರೀ. ಅವೆರಡು ಫ್ರೈ ಆದ ಹೋಳಿರೋ ಹಾಗಲಕಾಯಿ ಎಲ್ಲ ಹಾಕೊಂಡ ಚಂದಂಗಿ ಹುರ್ಕೋಬೇಕ್ರಿ ಎಣ್ಣೆಯಾಗ. ಎಣ್ಣೆ ಎಲ್ಲ ಕಡೆ ಕೂಡ್ಬೇಕ್ರಿ ಮತ್ತು ಚಂದಂಗಿ ಕೈ ಬಿಡ್ಲಾರ್ದಂಗೆ ಹುರ್ಕೋಬೇಕ್ರಿ. ನಾವು ಎಷ್ಟು ಚಂದ ಹುರ್ಕೋತೇವಲ್ಲ ಅಷ್ಟು ಕಹಿ ಎಲ್ಲ ಅದ್ರೊಳಗಿಂದ ಹೋತತ್ರಿ. ಕೈ ಬಿಡ್ಲಾರ್ದಂಗೆ ಒಂದು 5-6 ನಿಮಿಷ ರೀ ಹುರ್ಕೋಬೇಕತ್ರಿ. ಇದ್ರನ್ನ 5-6 ನಿಮಿಷ ಹುರ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿರ್ತಾವೆ, ಇಲ್ಲಿ ನೋಡ್ಬೋದು. ಆಮೇಲೆ ಈ ಕಡೆ ಏನು ಆಗಲೇ ಬ್ಯಾಳಿದ್ವಲ್ರಿ, ಒಂದು 5 ನಿಮಿಷ ನೆನ್ಸಿರು ಅವು ಬ್ಯಾಳಿ ಹಾಕ್ಕೊಳತ್ತೀನಿ ರೀ, ಕಡ್ಲೆ ಬ್ಯಾಳಿ. ಅವು ಹಾಕ್ಕೊಂಡು ಚಂದಂಗೆ ಅವು ಒಂದು ಸ್ವಲ್ಪ ಇದ್ರೊಳಗೆ ಹುರ್ಕೋಬೇಕ್ರಿ. ಇವು ಬ್ಯಾಳಿ ಭಾಳ ನೆಂದಿರಂಗಿಲ್ಲ, ಒಂದು ಸ್ವಲ್ಪ ನೆಂದಿರ್ತಾವೆ. ಆಮೇಲೆ ಈ ಹಾಗಲಕಾಯಿ ಪಲ್ಯ ಕುದ್ಸೋತ್ ಮುಂದೆ ಒಂದು ಸ್ವಲ್ಪ ಕುದಿತಾವ್ರಿ. ಆಮೇಲೆ ಎಲ್ಲ ಬರೋಬ್ಬರಿ ಆತತ್ರಿ. ಇಲ್ಲಿ ಒಂದು ಸ್ವಲ್ಪ ಖಾರ ಹಾಕ್ಕೊಳತ್ತೀನಿ ರೀ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತೀನಿ ರೀ. ಹಾಕ್ಕೊಂಡು ಇದನ್ನು ಚಂದಂಗಿ ಮಿಕ್ಸ್ ಮಾಡ್ಕೊಳತ್ತೀನಿ ರೀ. ಎಲ್ಲದನ್ನೂ ಚಂದಂಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಕೊತ್ತಂಬರಿ ಹಾಕ್ಕೊಳತ್ತೀನಿ ರೀ. ಈ ಕಡೆ ಸಣ್ಣಗೆ ಹುರಿದ ಕೊತ್ತಂಬರಿ ಮತ್ತು ಬೆಲ್ಲ. ಬೆಲ್ಲ ನೀವು ನೋಡ್ಕೊಂಡು ಹಾಕೋರಿ. ನಾ ಇಲ್ಲಿ ಒಂದು ನಿಂಬೆಹಣ್ಣು ಗಾತ್ರ ಅಷ್ಟು ಹಾಕ್ಕೊಂಡೇನಿ ರೀ. ಆಮೇಲೆ ಇದಕ್ಕೆ ಕಲಸಿ ಕಲಸಿ ಹುಣಸೆ ಹಣ್ಣಿನ ರಸ ಹಾಕೊಳತ್ತೀನಿ ರೀ. ಹುಣ್ಸಿಕಾಯಿನ ಕಲಸಿ ಕಲಸಿ ಹುಣ್ಸಿಕಾಯಿ ಹಣ್ಣಿನ ರಸ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ಹಾಕೋಬೇಡ್ರಿ. ಹುಣಸೆ ಹಣ್ಣಿನ ರಸ ಏನಿತ್ತಲ್ಲ ರೀ ಅಷ್ಟೇ ಹಾಕೋರಿ. ಅದು ಒಂದು ಕಪ್ ಆಗಷ್ಟು ರಸ ತಗೋರಿ. ಇಲ್ಲಿ ನೋಡ್ರಿ, ಚೆನ್ನಾಗಿ ಕುದಿಲತ್ತೈತ್ರಿ. ಈಗ ಒಂದು 10 ನಿಮಿಷ ಇದನ್ನ ಕುದ್ಸುನತ್ರಿ ಮ್ಯಾಗ ಮುಚ್ಚಿ. ಅಂದ್ರೆ ಹಾಗಲಕಾಯಿ ಬಿರುಸಿರ್ತಾವ್ರಿ, ಅವು ಕುದಿಲಕ್ಕ ಟೈಮ್ ತೊಗೋತೈತಿ. 10 ನಿಮಿಷ ತುರ್ನ ಕುದಿಸ್ಬೇಕ್ರಿ. ಈಗ 10 ನಿಮಿಷ ಆದ್ಮೇಲೆ ನಿಮಗೆ ತೋರ್ಸತ್ತೀನಿ ರೀ. ನೋಡ್ರಿ ಎಷ್ಟು ಚಂದ ಕುದ್ದೈತೆ, ನೀರೆಲ್ಲನೂ ಹಿಂಗ್ಯಾವ್ರಿ. ಈಗ ನಮ್ಮ ಆರೋಗ್ಯಕರವಾದ ಹಾಗಲಕಾಯಿ ಪಲ್ಯ ತಯಾರಾಗೈತ್ರಿ. ಈ ರೆಸಿಪಿ ಏನ್ರಿ ನಿಮ್ಗೆ ಇಷ್ಟ ಆಗೈತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಹಂಗೆ ಸಪೋರ್ಟ್ ಮಾಡ್ಕೋತೀರಿ. ಬಾಯಿಗೆ ಕಹಿ, ಆರೋಗ್ಯಕ್ಕೆ ಸಿಹಿ ಈ ಹಾಗಲಕಾಯಿ ಪಲ್ಯ. ಧನ್ಯವಾದಗಳು.